ಚಾಮರಾಜನಗರ ವಿಶ್ವವಿದ್ಯಾಲಯದಲ್ಲಿ ನಿನ್ನೆ ಚೈತನ್ಯಕ್ಕೆ ಶರಣು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಷಯ ಕುರಿತ ಒಂದು ದಿನದ ವಿಚಾರ ಸಂಕಿರಣ ಆಯೋಜಿಸಲಾಗಿತ್ತು. ಇದೇ ವೇಳೆ ಬಸವಣ್ಣ ಮತ್ತು ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಹಲವು ಚಿಂತಕರು, ಕುಲಪತಿಗಳು, ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪುಷ್ಪಾರ್ಚನೆ ಮಾಡುವ ಮುಖಾಂತರ ಈ ಒಂದು.
ಹಾವೇರಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸುರೇಶ್ ಎಚ್. ಜಂಗಮಶೆಟ್ಟಿ, ಬಸವಣ್ಣನವರು ಇಡೀ ವಿಶ್ವಕ್ಕೆ ಕಾಯಕದ ಮಹತ್ವ ತಿಳಿಸಿಕೊಟ್ಟವರು, ಅವರ ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ಬರೂ ಮುನ್ನಡೆದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದು ಹೇಳಿದರು.
ಕ್ಲಾಸ್ನಲ್ಲಿದ್ದ ನೋಟ್ಸ್ ಖುಷಿ ಪಡ್ತೇವೋ, ಎಷ್ಟು ನಾವು ಅದರಲ್ಲಿ ದೇವರನ್ನು ಕಾಣಕ್ಕೆ ಹೋಗ್ತೇವೋ, ಅಷ್ಟು ನಮಗೆ ಅದರ ಫಲ ನಮ್ಗೆ ಗೊತ್ತಿಲ್ಲಾರ್ದೇ ಬಂದುಬಿಡುತ್ತೆ.
ಕೊಡಗು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಅಶೋಕ ಸಂಗಪ್ಪ ಆಲೂರ, ಬಸವಣ್ಣ ಅವರು ಸಂಘಟನೆಗಾಗಿ ಶ್ರಮಿಸಿದವರು, ಕಾಯಕವೇ ಕೈಲಾಸ ಎಂದು ಪರಿಚಯಿಸಿದವರು, ಅವರು ಸ್ವಾಭಿಮಾನದ ಸ್ವರ್ಣಗೋಪುರ ಎಂದರು.
ಅದ್ಭುತವಾಗಿರ್ತಕ್ಕಂಥ ವಿಸ್ಮಯ. ಬಸವಣ್ಣ ಸಂಘಟನೆಯ ಬೀಜ ಮಂತ್ರ. ಅವತ್ತಿನ ಕಾಲದಲ್ಲಿ ಲಕ್ಷದ ತೊಂಬತ್ತಾರು ಸಾವಿರ ಜನಜಂಗಮರು ಬಸವಣ್ಣನವರ ಆಸ್ಥಾನದಲ್ಲಿರ್ತಾರೆ.
ಶರಣ ಸಾಹಿತ್ಯ ಚಿಂತಕ ಎಚ್ ಸಿ ಶಿವಬುದ್ಧಿ, ಬಸವಣ್ಣನವರ ವಚನದ ಕೆಲವು ಸಾಲುಗಳು ಸಂವಿಧಾನದ ಆಶಯಗಳಲ್ಲಿ ಅಡಗಿವೆ ಎಂದು ಹೇಳಿದರು.
ಒಂದು ಧರ್ಮ ಏನಿದೆ, ಇದು ಸಮಾಜೋದ್ಧಾರ್ಮಿಕ ಚಳುವಳಿ. ಈ ಕಡೆ ಸಮಾಜ ಉದ್ಧಾರ, ಈ ಕಡೆ ಧಾರ್ಮಿಕ ಸಮಾನತೆ, ಸಾಮಾಜಿಕ ಸಮಾನತೆ, ಎರಡು ಈ ನಿಟ್ಟಿನಲ್ಲಿ ಹೋಗ್ತಕ್ಕಂಥ ಚಳುವಳಿ ಈ ಬಸವಣ್ಣನ ಚಳುವಳಿಯಾಗಿದೆ.
ಚಾಮರಾಜನಗರ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಂಆರ್ ಗಂಗಾಧರ್, ಇಂದಿನ ಜನತೆ ಮೌಢ್ಯ ಮತ್ತು ಕಂದಾಚಾರಗಳನ್ನು ತೊಡೆದುಹಾಕಿ ಬಸವಣ್ಣ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಇನ್ನು ಪೂರ್ತಿಯಾಗಿ ಹೋಗಿಲ್ಲ. ಇದನ್ನೆಲ್ಲನೂ ಕೂಡ ನಾವು ಅದನ್ನು ಹೋಗಲಾಡಿಸ್ಬೇಕು ಅಂದರೆ ನಮ್ಮ ಜನರಿಗೆ ನಾವು ಒಂದು ಒಳ್ಳೆಯ ಎಜುಕೇಷನ್ ಕೊಡಬೇಕು.